ಜೈ ಜವಾನ್.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಹಾರೋಗೆರೆ ಕ್ರಾಸ್ ಬಳಿ ಸತತ ಎರಡನೇ ದಿನ ರೈತ ಸಂಘಟನೆ ಕಬ್ಬಿನ ಬೆಲೆ ಹೆಚ್ಚು ಮಾಡುವುದಾಗಿ ಟೈರ್ಗೆ ಬೆಂಕಿ ಹಚ್ಚಿ ಹೋರಾಟ ಮಾಡ್ತಿದ್ದಾರೆ. ಹಾಗೂ ಆರ್ಮಿ ರಿಟೈರ್ಡ್ ಆದಂತಹ ಅಧಿಕಾರಿಗಳು ಕೂಡ ಮಾತನಾಡಿದ್ರು. ಗ್ರಾಮಸ್ಥರು, ರೈತ ಸಂಘಟನೆ, ಗ್ರಾಮ ಘಟಕ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಪಾಲ್ಗೊಂಡಿದ್ರು. ಕಾಗವಾಡ ಲೋಕಾಪುರ ಹೋಗುವ ಹೆದ್ದಾರಿಯಲ್ಲಿ ಹೋರಾಟ ನಡೆಸಿದ್ರು.
ಹೋಗಿ ಬರೋ ಮಾರ್ಗ ಸ್ಟ್ರೈಕ್ ಪೊಲೀಸರು ಯಾವಾಗ ಹೆಂಗಿರ್ತಾರೆ ಹೇಳಕ್ ಬರಂಗಿಲ್ಲ, ಬಡಿಯಾಕ ತುಂಬಾ ನಿಂದಾರ ಅಂತ ಹೇಳ್ತಿರ್ತಾರೆ ಮನ್ಯಾಗ. ಯಾರು ಅನ್ಸಕ್ ಹೋಗ್ಬೇಡ್ರಿ, ಇದು ನಮ್ಮ ಸಲುವಾಗಿಲ್ಲ, ಇದು ನಿಮ್ಮ ಸಲುವಾಗಿ ಮಾಡ್ತಕ್ಕಂಥ ಹೋರಾಟದ. ಈ ಹೋರಾಟದೊಳಗೆ ಎಲ್ಲಾ ರೈತರು ಭಾಗಿಯಾಗಬೇಕು. ಅದನ್ನ ನೋಡ್ಕೊಳಕ ಅದಕ್ಕೆ ಆದಂತ ಹಿರಿಯರಿದ್ದಾರೆ. ಅದಕ್ಕಾಗಿ ನೀವು ಯಾರು ಕೂಡ ಅಂಜಾಕ್ ಹೋಗ್ಬೇಡ್ರಿ. ನಿಮ್ಗೆ ಏನೇನು ಬೇಕಲ್ಲ ಅನ್ನ ಪ್ರಸಾದ ವ್ಯವಸ್ಥೆ ಮಾಡ್ಸ್ಯಾರ. ಯಾರೋ ನೀವು ಅಂಜಾಕ್ ಹೋಗ್ಬೇಡ್ರಿ. ಮೂರ್ ಸಾವಿರದ ಐದುನೂರು ರೂಪಾಯಿ ಬೆಲೆಯನ್ನ ಏನಾದ್ರೂ ಅದೇನ ಹೇಳ್ಯಾರಲ್ಲ, ಮೂರ್ ಸಾವಿರದ ಐದುನೂರ ಬೆಲೆಯನ್ನ ನಿಗದಿ ಮಾಡ್ತೀವಿ ಅಂತ ಹೇಳಿ ನಮ್ಗೆ ಕರೆಯನ್ನ ಕೊಟ್ಟಲ್ಲ, ಅದು ನಿಗದಿ ಆಗ್ಲಿಲ್ಲ ಅಂತಾರ ಇವತ್ತು ಸಾಯಂಕಾಲ ಆರು ಗಂಟೆಯಿಂದ ಬಾರ್ಕೋಲ್ ಚಳವಳಿ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ಎಲ್ಲಾ ರೈತರು ಕೂಡ ಸಹಕರಿಸಬೇಕಾಗಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್.
ಈಗ ಗಾಡಿಗಳು ನಿಂತಾವು ಪಾಪ, ಎಲ್ಲೋ ಹೋಗ್ಬೇಕಾಗಿತ್ತ. ಇದ್ರ ಬಾಡಿಗೆ ಯಾರು ಕೊಟ್ಟರು? ಏನ್ ಡಿ ಸಿ ಕೊಟ್ಟರು?
ಮತ್ ಸರ ಗಾಡಿಗಳೆಲ್ಲ ನಿಂತವ್ರಿ, ಅವ್ರಿಗೆ ಊಟದ್ದು ಏನು ವ್ಯವಸ್ಥೆ ನೀವೇ ಮಾಡಿರಿ ಸರ್?
ಎಲ್ಲ ಇಲ್ಲೇ ಮಾಡಿ ಎಲ್ಲ ಇಲ್ಲೇ ಮಾಡಿದ್ವು. ನೀರಿನ ವ್ಯವಸ್ಥೆ ಐತಿ, ಗಾಡಿ ಐತಿ. ಆದ್ರ ಒಂದು ವಿನಂತಿ ಮಾಡ್ಕೊಂಡಿದ್ವು, ಕೈ ಮುಗಿದ ನಮ್ಮ ರೈತ ಸಂಘಕ್ಕ ಸಹಕಾರ ಮಾಡ್ರಿ, ನಿಮಗೂ ಚಲೋ ಆಕತಿ, ನಮಗೂ ಚಲೋ ಆಕತಿ ಅನ್ನೋ ದೃಷ್ಟಿಯಿಂದ ನಾವು ಮಾತಾಡಿದ್ವು. ಆದ್ರ ಸರ್ಕಾರ ಸ್ಪಂದಿಸಿಲ್ಲ, ಈ ಹೋರಾಟ ನಿಂತಿಲ್ಲ, ನಿಲ್ಲಂಗಿಲ್ಲ. ಎಂದ ಮೂರು ಸಾವಿರದ ಐದುನೂರು ರೂಪಾಯಿ ಅಂತ ಹೇಳಿ ಸರ್ಕಾರದಿಂದ ಘೋಷಣೆ ಬರ್ದಿತ್ತು, ಅಂದ ಮಾತ್ರ ಈ ಹೋರಾಟ ವಾಪಸ್ ತಗೊಂಡು.
ಮತ್ತೆ ಇಲ್ಲಿ ಶಾಸಕರು ಆದಂತ ಯಾರು ಇಲ್ಲಿ ಬಂದು ನಿಮ್ಗೆ ಭೇಟಿಯಾಗಿಲ್ಲ ಏನು ಸರ್?
ನಿನ್ನೆ ಗುರ್ಲಾಪುರಕ್ಕೆ ಬಂದಿರಿ, ಇವತ್ತು ಬಂದಿರಿ.
ನೋಡಿ ಸರ್, ನೋಡಿ ಸರ್, ಅವ್ರ ಮನೆ ಇಲ್ಲೇ ಬಾಜುಕೈತಿ, ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ಇಲ್ಲ. ನಮ್ಮ ಸಮೀಪಕ್ಕೆ ಅವರು ಬಂದಿಲ್ಲ. ಅವ್ರು ಗುರ್ಲಾಪುರಕ್ಕೆ ಹೋಗ್ಯಾರೋ ಡೆಲ್ಲಿಗೆ ಹೋಗ್ಯಾರೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಶಾಸಕರಿ ದೊಡ್ಡ ಮಂದಿ ಅಕ್ಕಾರ ಆಮತ್ನಾರ. ಇಲ್ಲಿ ಬಂದು ತಮ್ಮ ಇಷ್ಟು ಅಡಿಗೆ ಮಾಡ್ಯಾರಿ, ಇದಕ್ಕೆ ಖರ್ಚು ವೆಚ್ಚಗಳು ಏನು, ನಾನೊಂದು ಐದು ಸಾವಿರ ಹತ್ತು ಸಾವಿರ ಕೊಡ್ಲೇನು, ಅಥವಾ ನಾನು siddramaia ಜೊತೆ ಮಾತಾಡ್ತೇನು, ನಾನು congress ಅನ್ನೋದು ಒಂದೇ ಶಬ್ದ ಅವ್ರ ಬಾಯಿಂದ ಬಂದಿಲ್ಲ. ಅದು ಬಿಡೋಮೆ ಈ ಹಾಲಿ ಶಾಸಕರದಾರಲ್ಲ ಪಿ ರಾಜು ಅವರು, ಅವರು ಸಹಿತ ಇಲ್ಲೇ ಇರ್ತಾರ. ಅವರು ಒಂದು ಶಬ್ದ ಬಂದು ರೈತ ಬಂಧು ಬಳಗಕ್ಕೆ ನಾವು ತಮ್ಮ ನಿಮ್ಮ ಜೊತೆ ಸಪೋರ್ಟ್ ಇದ್ದಿದ್ದು, ಬೆನ್ನೆಲುಬಾಗಿ ನಿಲ್ತೀವಿ, ನಿಮ್ಗೆ ದರ ಕೊಡ್ಸಕ್ಕೆ ನಾವು ಸಹಕಾರ ಮಾಡ್ತೀವಿ ಅನ್ನೋ ಶಬ್ದ ಅವ್ರ ಬಾಯಿಂದನೂ ಬಂದಿಲ್ಲ. ಈಗ ನಮಗೆ ಸರ್ ಹೇಳ್ತೀನಿ ರೀ, ನಮ್ಮ ಬೆನ್ನೆಲುಬಾಗಿ ಇರ್ತಾವ ಡಿ ಸಿ ಮಾತ್ರ.
ಹರಿಹರಿ ಕ್ರಾಸ್ದಲ್ಲಿ ಎರಡನೇ ದಿವಸ ಪ್ರತಿಭಟನೆ ನಡೆದೈತಿ. ಗುರ್ಲಾಪುರ ಕ್ರಾಸ್ದಾಗ ಐದು ದಿವಸ ಆತು. ಇನ್ನೂ ಆದ್ರೂ ನಿನ್ನೆ ಡಿ ಸಿ ಅವ್ರು ಬಂದು ಅಷ್ಟ ಏನೋ ಒಂದು ಸಂಧಾನ ಮಾಡಕ್ ಬಂದ್ರು, ಅದು ಸಂಧಾನ ಕೆಲಸ ಆಗಿಲ್ಲ. ಆದ ಕಾರಣ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ಮ ರೈತರಿಗೆ ಬೆಂಬಲ ಬೆಲೆಯ ಇದನ್ನ ಘೋಷಣೆ ಮಾಡ್ಲಿ ಮಾಡುತ್ತನ ಈ ಸ್ಟ್ರೈಕ್ ಕಂಟಿನ್ಯೂ ಇರ್ತೈತಿ. ಆದ ಕಾರಣ ಇಲ್ಲಿ ಎಲ್ಲಾ ಸಮಸ್ಯೆ ಏನಾಗೈತಿ ಅಂದ್ರ, ಈ ಲಾರಿಗಳು ಮುಂದ ಈ ದೊಡ್ಡ ದೊಡ್ಡ ವಾಹನಗಳಿಗೆ ಇವಕ್ಕೆಲ್ಲಕ್ಕೂ ನಲವತ್ತ ಮೂವತ್ತು ಟನ್ನಿನ ವೇಟೇಜ್ ಇರ್ತಾವ. ಇವಕ್ಕೆಲ್ಲದಕ್ಕೂ ಹೊಣೆಗಾರ ಯಾರು ಹಾಕಾರಪ್ಪ ಅಂದ್ರೆ ಸರ್ಕಾರ ಹಾಕತ್ತೆ. ಯಾಕಂದ್ರೆ ಇದನ್ನೆಲ್ಲ ಕರೆಕ್ಟ್ ರೌಟ್ ಅಲ್ಲ ಬೇಗನೆ ರೇಟ್ ಘೋಷಣೆ ಮಾಡ್ರಂದ್ರ ಈ ಲಾರಿ ಮಾಲೀಕರಿಗಾತು ಸಾರ್ವಜನಿಕರಿಗಾತು ತೊಂದರೆ ಆಗಂಗಿಲ್ಲ. ರೈತರ ಕಷ್ಟ ಇದಕ್ಕ ಬೇಗನೆ ಸ್ಪಂದಿಸ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಒಂದ್ ವೇಳೆ ನಿಮ್ಗೆ ನೀವು ಹೇಳಿದ ಘೋಷಣೆ ಮಾಡಿತ್ತಂದ್ರೆ ಇನ್ನ ಎಷ್ಟು ದಿವ್ಸ ನೀವು ಇದೇ ತರ?
ಈ ಘೋಷಣೆ ಘೋಷಣೆ ಮಾಡ್ಲಿಕ್ಕಂದ್ರೆ ನಮ್ಮ ರೈತರು ಸಾರ್ವಜನಿಕವಾಗಿ ಎಲ್ಲ ಪಟ್ಟಿ ಮಾಡಿ ಅನ್ನ ಪ್ರಸಾದ ಚಾಲು ಮಾಡ್ತಾರ್ರಿ. ಹಿಂಗ ಅದನ್ನ ಅದ್ ಘೋಷಣೆ ಆಗುವವರೆಗೆ ಯಥಾಸ್ಥಿತಿ ಮುಂದುವರಿಯುತ್ತದೆ ಅಂತ ಹೇಳಕ್ ಇಷ್ಟ.
ಮತ್ತೆ ಇಲ್ಲಿ ಶಾಸಕರು, ಇಲ್ಲಿ ಎಮ್ ಎಲ್ ಎ ಅವ್ರು ಯಾರು ಕೂಡ ನಿಮಗೆ ಬಂದು ಸ್ಪಂದನೆ ಮಾಡಿ?
ಶಾಸಕರು ಅಲ್ಲಿ ಇದಕ್ಕೆ ಗುರ್ಲಾಪುರ ಕ್ರಾಸ್ಗೆ ಹೋಗಿ ಮಾಡಿದಾರ, ಇಲ್ಲೇನು ಸ್ಪಂದನೆ ಬಂದ ಮಾಡಿಲ್ಲ. ಮಾಜಿ ಶಾಸಕರು ಅವ್ರು ಏನು ಅಲ್ಲಿ ಹೋಗಿಲ್ಲ, ಇಲ್ಲಿ ಬಂದಿಲ್ಲ. ಇನ್ನು ಜನಪ್ರತಿನಿಧಿಗಳು ಒಬ್ಬೊಬ್ರು ಬಂದು ಹೇಳ್ತಾರೆ. ಅದ್ರಾಗ ಫ್ಯಾಕ್ಟ್ರಿ ಮಾಲಕರು ಮೊದ್ಲು ಹೇಳ್ಬೇಕಾಗ್ಯದ. ಯಾಕಂದ್ರೆ ಸಚಿವರು ಅವರು ಅದಾರ, ಎಮ್ ಎಮ್ ಎಲ್ ಎಗಳು ಅವ್ರು ಅದಾರ, ಅವರು ಅವರು ಫ್ಯಾಕ್ಟ್ರಿ ಅದಾವ. ಅದಕ್ಕೆ ಅವ್ರು ಬಂದು ಮೊದಲು ಅಲ್ಲಿ ಅದಕ್ಕೆ ಒಂದು ಏನ್ರೆ ಯೋಗ್ಯವಾದ ಸ್ಪಂದನೆ ಕೊಡ್ಬೇಕಾಗೈತೆ, ಅದು ವಿನಂತಿ ಮಾಡ್ತಾರೆ.
ಮತ್ತೆ ಇಲ್ಲಿ ನಿಂತಂತ ಟ್ರಕ್ ಆಮೇಲೆ ಲಾರಿ ಮಾಲಕರು ಸರ್, ನೀವು ಒಂದ್ ಎರಡು ಮೂರು ದಿವ್ಸ ನಿಂತು ನಿಂತು ಬಿಟ್ರಿ ಸರ್, ಇವ್ರಿಗೆ ಯಾರು ಹೊಣೆಗಾರ ಆಕಾರ ಸರ್?
ಸರ್, ಇದಕ್ಕೆ ಹೊಣೆಗಾರ ಇದಕ್ಕೆ ಹೊಣೆಗಾರ ಗೋರ್ಮೆಂಟ್ ಹೊಣೆಗಾರ ಆಗತ್ರಿ. ಯಾಕೆ ಹೊಣೆಗಾರ ಆಗತ್ತಂದ್ರಿ, ಇಲ್ಲೆಲ್ಲ ಇಲ್ಲಿ ಆಗ್ಬೇಕಾದ್ರೆ ರೈತರ ಕಷ್ಟ ರೀ. ಈ ರೈತರ ಕಷ್ಟ ಆ ಹೊಲ್ದಾಗಿರೋ ರೈತರನ್ನ ರೋಡಿಗೆ ತಂದವ್ರು ಯಾರ್ರಿ? ಗೋರ್ಮೆಂಟ್ ಅದವ್ರಿ, ಈ ಫ್ಯಾಕ್ಟ್ರಿ ಮಾಲಕರ್ರಿ. ಈ ಫ್ಯಾಕ್ಟ್ರಿ ಮಾಲಕರು ತಂದಾರ ಅಂದ ಬಳಕ್ರಿ ಅದಕ್ಕೆ ಹೊಣೆಗಾರ ಗೋರ್ಮೆಂಟ್ ಆಗ್ಬೇಕಾಗತ್ರಿ.
ಇಲ್ಲಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ನಿಗದಿ ಮಾಡಂತೇಳಿ ಎಲ್ಲರೂ ಸ್ಟ್ರೈಕ್ ಮಾಡೀವ್ರಿ ಹಾರೂಗೇರಿ ಕ್ರಾಸ್ನಲ್ಲಿ. ಯಾವುದೇ ಶಾಸಕರಾಗಲಿ, ಯಾವುದೇ ಎಮ್ ಎಲ್ ಎ ಎಂ ಪಿಗಳಾಗಲಿ ಅಲ್ಲಿ ಯಾರೂ ಬಂದಿಲ್ಲ. ಯಾಕಂದ್ರೆ ಅವ್ರವ್ರೇ ಸ್ವಂತ ಸ್ವಂತ ಫ್ಯಾಕ್ಟ್ರಿಗಳದಾವ.
ಇಲ್ಲಿ ಕಬ್ಬಿನ ಕಾರ್ಖಾನೆ ಯಾರೋ ಮಾಲೀಕರು ಆತ್ಮಹತ್ಯೆ ಮಾಡ್ಕೊಂಡಿಲ್ರಿ. ಬೆಲೆ ನಿಗದಿ ಬೆಲೆ ಹೆಚ್ಚ ಹೆಚ್ಚ ಕಡಿಮೆ ಆಗೈತೆ ಅಂತ ಹೇಳಿ ಎಲ್ಲ ರೈತರ ಮಾಡ್ಕೊಂಡಾರ್ರಿ. ಅದ್ರ ಸಲುವಾಗಿ ಮನವಿ ಮಾಡ್ಕೋದೇನಂದ್ರೆ, ದಯವಿಟ್ಟು ಮೂರ್ ಸಾವಿರದ ಐದ್ನೂರಂತೆ ಬೆಲೆಯನ್ನು ಹೆಚ್ಚು ಮಾಡ್ರಿ, ರೈತರ ಪ್ರಾಣ ಉಳಿಸ್ರಿ ಅಂತ ಹೇಳ್ತಾರೆ. ಧನ್ಯವಾದ.
ಮಾಡದೆ ಹೋದ ಕಾರಣಕ್ಕೆ ನೀವೇನು ಮುಂದೆ ಏನು ಯಾವ ರೀತಿಯಾಗಿ ಹೋರಾಟ ಮಾಡ್ಬೋದು ಸರ್?
ಏನಿಲ್ರಿ, ಹಿಂಗ ಸ್ಟ್ರೈಕ್ ಮುಂದುವರ್ತೈತ್ರಿ. ಎಲ್ಲ ಕಬ್ಬು ಅಲ್ಲೇ ಕೊಡ್ತಾವ, ಫ್ಯಾಕ್ಟ್ರಿಗಳು ಅಲ್ಲೇ ಉಳಿತಾವ್ರಿ.
ಇದೇ ರೀತಿ ಉಗ್ರವಾದ ಹೋರಾಟ.
ಇದೇ ಉಗ್ರವಾದ ಹೋರಾಟ ಮುಂದುವರ್ತೈತ್ರಿ, ಮತ್ತೇನಿಲ್ರಿ.
ಏ ಒಟ್ಟು ಮೋದಿ ಗೊತ್ತಾಗಿಲ್ಲ. ಇದು ಟ್ರಕ್ಗಳು ನಿಂತಾವು, ಟ್ರಕ್ಗಳು ನಿಂತಾವು, ಟ್ಯಾಕ್ಸ್ ತುಂಬಾಕ್ತೀರಿ ನೀವು.
ಮೋದಿಗೆ ಗೊತ್ತಾಗಲ್ರಿ, ಎಮ್ ಎಲ್ ಎ ಆ ಮೋದಿ ಅವ್ರು ಹೇಳ್ತಾರ್ರಿ, ಅಲ್ಲಿ ದುಡ್ಡು ತರಿಸ್ತೀನಿ, ಅಲ್ಲಿ ತ ಅಲ್ಲಿ ದುಡ್ಡು ತರಿಸ್ತೀನಿ, ಇಲ್ಲಿ ದುಡ್ಡು ತರಿಸ್ತೀನಿ ಅಂತಾರ್ರಿ.
ನೀವು ಟ್ಯಾಕ್ಸ್ ತುಂಬೇರಿ ಹದಿನಾರು ತಿಂಗಳು. ಏ ಸುಮ್ಮ ಏ
ಆ ದುಡ್ಡು ಅವ್ರ ತಕ ಉಳಿದಾವ್ರಿ, ಇಲ್ಲೇ ರೈತರು ಇಲ್ಲೇ ಉಳಿದ್ರಿ.
ಸರ, ನಿಂತಂಥ ಟ್ರಕ್ ಮತ್ತು ಇವೆಲ್ಲ ಯಾರು ಹೊಣೆಗಾರ ಆಗ್ಬೋದು ಸರ್?
ಸರ್ಕಾರನ ಹೊಣೆಗಾರ ರೀ, ಸರ್ಕಾರನು ಮತ್ತ ಫ್ಯಾಕ್ಟ್ರಿಗಳ್ರಿ, ಮತ್ತಾರು ಹೊಣೆಗಾರ ಆಗವ್ರ.
ಸರ್ಕಾರ ಹೊಣಿಗಾರ. ಸರ್ಕಾರನು ಹೊಣೆಗಾರ ಆಯ್ತ್ರಿ, ಇದು ಪ್ರೈವೇಟ್ ಫ್ಯಾಕ್ಟ್ರಿಗಳು ಹೊಣೆಗಾರ ಆಯ್ತಾರ್ರಿ. ಟ್ಯಾಕ್ಸ್ ನೀವು ಯಾರು ತುಂಬ್ತಿರ್ಲ?
ಇದಕ್ಕ ಲಾಸ್ಟಿಗೆ ಮತ್ತ್ ನುಕ್ಸಾನ್ ಆಗೋದ, ನಷ್ಟ ಆಗೋದು ರೈತರಿಗೆ ಆಗೋದ್ರಿ.
ಟ್ಯಾಕ್ಸ್ ಯಾರು ತುಂಬ್ತಿರ್ಲ?
ಯಾಕಂದ್ರ ಈಗ ಫಸ್ಟ್ ಆಫ್ ಆಲ್ ಈಗ ಮುಂಗಡವಾಗಿ ಕಬ್ಬ ಕಳ್ಸೋರ್ ಇರ್ತಾರ್ರಿ, ಅವ್ರ ಕಬ್ಬುಗಳು ಅಲ್ಲೇ ನಿಂತ ಬಿಟ್ಟಿರ್ತಾವ್ರಿ. ಈಗ ಅಲ್ಲಿ ನಿಂತ ನಿಂತ ತೂಕ ಕಳ್ಕೊತಾವ್ರಿ. ಲಾಸ್ಟಿಗೆ ಮತ್ತೆ ಒಂದ್ ಸ್ವಲ್ಪ ಬೆಲೆ ನಿಗದಿ ಮಾಡ್ತಾರ್ರಿ. ಅವಾಗ ನಿಗದಿ ಮಾಡಿದ ಬಳಕ ಇವು ಕಬ್ಬುಗಳು ಹೋಗಿರ್ತಾವ್ರಿ. ಹೋಗಿದ ನಂತರ ಅಲ್ಲಿ ಲಾಸ್ಟಿಗೆ ಅವಾಗ ಇದನ್ನ ತೂಕ ಕಡಿಮೆ ಆಗಿ ಹೋಗ್ತಾವ್ರಿ. ಲಾಸ್ಟಿಗೆ ದೌಡ್ ಫ್ಯಾಕ್ಟ್ರಿ ಬಂದ್ ಮಾಡಿದಂದ್ರ ಅವಾಗೂ ಬಾಧೆ ಹೋಗ್ತಾವ್ರಿ. ಒಟ್ಟು ಏನ್ ಬೇಕಾದಾದ್ರೂ ಫ್ಯಾಕ್ಟ್ರಿಗಳಿಗೆ ಏನಕ ಏನು ನುಕ್ಸಾನ್ ಆಗಂಗಿಲ್ರಿ. ಲಾಸ್ಟ್ ಯಾವ್ದಾದ್ರು ನಷ್ಟ ಆಗೋದ್ರ ರೈತರಿಗೆ ಆಗೋದ್ರಿ. ಏನ್ ಬೇಕಾದಾಗಲ್ರಿ. ಇದು ಈಗ ನೋಡ್ರಿ, ಕಂಡಪಟ್ಟೆ ರೈತರು ಕೊಡ್ಯಾರ್ರಿ. ಎದ್ರ ಸಲುವಾಗಿ ಕೊಡ್ಯಾರ್ರಿ? ಪಾಪ ಅವ್ರುನು ಒಂದ ಎಕರೆ ಕಬ್ಬಿದವ್ರು ಎಲ್ಲ ಬಂದಾರ್ರಿ, ನೂರ್ ಎಕರೆ ಇದ್ದವ್ರು ಬಂದಾರ್ರಿ. ಅದ್ರ ಸಲುವಾಗಿ ದಯಮಾಡಿ ಸಕ್ಕರೆ ಪ್ರ ಕಾರ್ಖಾನೆ ಒಳಗ ಬೆಲೆ ನಿಗದಿ ಮಾಡತ್ತೆ. Thank you.
ಎರಡ್ನೂರು, ರಾಮಪ್ಪ ಉಳ್ಳಾಗಡ್ಡೆ ಐನೂರು, ಕರೆಪ್ಪ ಹಡ್ಕ ಒಂದ್ ಡಬ್ಬಿ ಎಣ್ಣೆ, ಎರಡು ಕಟ್ಟ ಅಕ್ಕಿಯನ್ನು ಕೊಟ್ಟಿರ್ತಾರೆ. ಗಜು ಮಗದುಮ್ ಅವರು ಒಂದ್ ಡಬ್ಬಿ ಎಣ್ಣೆ ಕೊಟ್ಟಿರ್ತಾರೆ. ಮಾರುತಿ ಟಾಕನವರು ಒಂದು ಕಟ್ಟ ಅಕ್ಕಿ ಕೊಟ್ಟಿರ್ತಾರೆ. ಇನ್ನು ಯಾರಾದರೂ ಈ ಅನ್ನಪ್ರಸಾದದ ಇದರ ಸಲುವಾಗಿ ರೈತ ಸಂಘಕ್ಕೆ ಏನಾದರೂ ದೇಣಿಗೆ ಕೊಡುವರಿದ್ರೆ ತಂದು ಕೊಡ್ಬೋದು.
ವರದಿ ರಾಜು ಭಜಂತ್ರಿ.
ಹಂಗ ಅವ್ರ ರೈತರಿಗೆ ಗೊತ್ತಿರ್ತೈತೆ. ಆ ರೈತನ ಆರ್ಸ್ಯಾಕ ತರಬಾರ್ದು ನೀವು. ಈಗ ಇದ್ದ ಇದ್ದವ್ರನ್ನ ಮತ್ತೆ ಆರಿಸ್ತಾ ಇರ್ತಾರೆ, ಮತ್ತೆ ಅವ್ರು ನಿಮ್ಗೆ ಬರ ಬೆಂಬಲ ಬರಂಗಿಲ್ಲ. ಇದ ನಾನು ಹೇಳೋದು. ಅದಕ್ಕೆ ನಿಮ್ಗೆ ಉತ್ತರ ಇಲ್ಲೇ ಕೊಟ್ಟಿದ್ದೇನ್ರಿ. ಅದನ್ನ ನೀವೆಲ್ಲ ಬರೀ ರೈತರಾಗಿ ಅದನ್ನ ಹೆಂಗ ನೀವು ಮತ್ತೊಂದು ಹೆಂಗ ಯಾರನ್ನ ಆರಿಸ್ತಾರೆ ಆರ್ಸೋದು ನಿಮ್ ಜವಾಬ್ದಾರಿ.
ಅಧ್ಯಕ್ಷರು ಹೇಳ್ಯಾರಲ್ಲ, ಅಧ್ಯಕ್ಷರು ಹೇಳ್ಯಾರಲ್ಲ, ಎಲ್ಲಾರು ಇದು ಎಲ್ಲ ಆಗುತನ ಒಟ್ಟ ನಮ್ ಹೋರಾಟ ಇರುದ ಹಂಗ ಮುಂದಾದ್ರೂ ಇರುದ. ಆ, ಈಗ ಐದನೇ ದಿವ್ಸಕ್ಕ ತಗೊಂಡತಿ, ಇನ್ ಮುಂದಾದ್ರೂ ಇರುದ. ರೈತರು ಬರ್ರಿ, ಎಲ್ಲಾರು ಬರ್ರಿ.
ಎಲ್ಲರೂ ಈ ಕಡೆ ಬರ್ರಿ, ಸೈಡ್ ಬರ್ರಿ, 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 ಈ ಕಡೆ ಬರ್ರಿ, ಈ ಕಡೆ.
ಸರ, ಮತ್ತು ನಿಂತಂಥ ಗಾಡಿಗಳಿಗೆ ಹೆಂಗೆ ಸರ? ಗಾಡಿ ಆತು, ಡ್ರೈವರ್ಗಳು ಮಾಲಕರು.
ಮತ್ತೆ ಎಲ್ಲಿರ್ಲಿ, ನಾವ್ ಏನ್ ಹೇಳತ್ತಿದ್ವಿ, ನಮ್ದು ರೈತರದೆಲ್ಲ ಈ ವರ್ಷಕ್ಕ ಇದಾಗೈತ್ರಲ್ಲ, ಈಗ ಪ್ರಾಬ್ಲಮ್ ಆಗಿಲ್ಲ.
ಸರ, ಈ ಗಾಡಿಗಳು ನಿಂತಾವನ ಕಾರಣನ ಸ್ಟೇಟ್ ಗೌರ್ಮೆಂಟ್ ಸರ್ಕಾರ.
ಈಗ ಗೊಬ್ಬರ ಹಾಕಿದ್ರಿ.
ಯಾಕೆ ಐದ್ ದಿನ ನಿಂತೈತಿ ಗೊತ್ತಿಲ್ಲ? ಎಲ್ಲ ಟಿವಿದಾಗ ನೋಡ್ತಾರಲ್ರಿ. ಅವ್ರು ಬಂದ್ ಅವ್ರ ಪರಿಹಾರ ಅವ್ರು ಕೊಡ್ಸ್ಬೇಕ್ರಿ.
ಟಿವಿದಾಗ ಟಿವಿದಾಗ ಇದುವರೆಗೂ ಯಾರು ಒಂದು ಹೆಡ್ಲೈನ್ಸ್ ಇಲ್ಲ, ಏನೂ ಇಲ್ಲ.
ಟಿವಿದಾಗ ನೋಡಿ ಈಗ ಈಗ ನೋಡ್ರಿ, ಈಗ ನೀವೇನು ಕೇಳಿದ್ರಲ್ಲ ರೀ, ಇದು ಕೊಡ್ಬೇಕು, ಅವ್ರ ಕಾರಣ ಕೊಡ್ಬೇಕು ಸರ್. ಅವ್ರು ಬಂದು ಇಲ್ಲಿ ಗಾಡಿಗಳದೆಲ್ಲ ಅವ್ರು ಬಗೆಹರಿಸ್ಬೇಕು ಅವ್ರಿ. ಅವ್ರನ್ನ ಕೇಳಿ ಸರ್, ಅವ್ರು ನೋಡ್ತಾರೆ ಸರ್, ಬರ್ತಾರೆ ಬರ್ತಾರೆ.
ಬೆಂಬಲ ಸಿಗತ್ತೆ ಸರ್.
ಡ್ರೈವರ್ಗಳು ನೀವು ರೈತರ
ಇಲ್ಲ, ಅವ್ರ ಏನ್ ತಿಂತಾರೆ?
ಹಾ.
ಪರವಾಗಿ ಬಂದಿಲ್ರಿ ನೀವು ನೀವು ರೋಡ್ ಟ್ಯಾಕ್ಸ್ ತುಂಬ್ತಿರಿಲ್ಲ ನೀವು.
ರೈತರು ಏನ್ ಮಾಡ್ಯಾರಪ್ಪ?